ಪಶ್ಚಿಮ ಘಟ್ಟಗಳ ಮಧ್ಯ ಪವಿತ್ರ ನಗರ ಶೃಂಗೇರಿಯಲ್ಲಿ ಒಂದಿಷ್ಟು ಜನರ ಬದುಕನ್ನೇ ಬದಲಾಯಿಸ್ತಿರೋ ಕತೆ ಹುಟ್ಟಿದೆ. ಇದು ನಮ್ಮ ರೈತರಿಂದ ಆರಂಭವಾಗುತ್ತೆ. ಶ್ರಮಿಸಿ, ಭೂಮಿಯನ್ನು ಪೋಷಿಸಿ, ನೈಸರ್ಗಿಕ ಸವಿಯನ್ನು ಬೆಳೆಸುವ ರೈತರು. ಇದನ್ನು ನಮ್ಮ ಮಹಿಳಾ ರೈತರು ಮತ್ತಷ್ಟು ಬಲಪಡಿಸುತ್ತಾರೆ. ಮನೆಯನ್ನು ನೋಡಿಕೊಳ್ಳುತ್ತಾ ಉದ್ಯೋಗ ಮಾಡಿ ಕುಟುಂಬವನ್ನು ಎತ್ತಿ ಹಿಡಿಯುವ ಧೈರ್ಯಶಾಲಿ ಮಹಿಳೆಯರು. ಮತ್ತು ನಮ್ಮ ಸ್ಥಳೀಯ ಯುವಕರು. ಹಿಂದೆ ನಗರಗಳಿಗೆ ಕೆಲಸಕ್ಕಾಗಿ ತೆರಳಿ ತಾಯ್ತಂದೆಗಳನ್ನು ಬಿಡಬೇಕಾಗುತ್ತಿತ್ತು. ಆದರೆ ಇಂದು ಶೃಂಗೇರಿಯಲ್ಲೇ ಕೆಲಸ ಮಾಡಿ ತಮ್ಮ ಕುಟುಂಬದ ಜೊತೆ ಕೃಷಿಯಲ್ಲಿ ಸಹಾಯ ಮಾಡ್ತಿದ್ದಾರೆ. ಈ ಸಮುದಾಯದ ಒಗ್ಗಟ್ಟಿನಿಂದ ಒಂದು ಕನಸು ಹುಟ್ಟಿತು, Fruit Treat. ಇಲ್ಲಿ ನಾವು ತಾಜಾ ತರಕಾರಿ ಮತ್ತು ಹಣ್ಣುಗಳಿಂದ ಆರೋಗ್ಯಕರ ಸ್ನ್ಯಾಕ್ಸ್ ತಯಾರಿಸುತ್ತೇವೆ. ವಿಶೇಷ ವ್ಯಾಕ್ಯೂಮ್ ಫ್ರೈ ತಂತ್ರಜ್ಞಾನ ಬಳಸಿ ಸ್ವಾಭಾವಿಕ ರುಚಿ ಮತ್ತು ಪೋಷಕಾಂಶಗಳನ್ನು ಉಳಿಸುತ್ತೇವೆ. ಯಾವುದೇ ಸಂರಕ್ಷಕ ವಸ್ತುಗಳಿಲ್ಲ, ಹೆಚ್ಚುವರಿ ಸಕ್ಕರೆ ಇಲ್ಲ. ಬೆಂಡೆಕಾಯಿ, ಬೀಟ್ರೂಟ್, ಹಾಗಲಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆಯೇ ಸಿಹಿಯಾದ ಬಾಳೆಹಣ್ಣು ಮತ್ತು ಹಲಸಿನ ಹಣ್ಣು. ಪ್ರತಿಯೊಂದು ಕುರುಕ್ ಚಿಪ್ಸ್ ಕೂಡ ಶೃಂಗೇರಿಯ ರೈತರ ಶ್ರಮ, ಮಹಿಳಾ ರೈತರ ಬಲ ಮತ್ತು ನಮ್ಮ ಯುವಕರ ಕನಸುಗಳ ಕತೆ ಹೇಳುತ್ತದೆ. ನೀವು Fruit Treat ಖರೀದಿಸಿದಾಗ ಕೇವಲ ಸ್ನ್ಯಾಕ್ ತಿನ್ನುವುದಲ್ಲ, ನೀವು ನಮ್ಮ ರೈತರಿಗೆ, ಮಹಿಳಾ ಉದ್ಯೋಗಿಗಳಿಗೆ ಮತ್ತು ಸ್ಥಳೀಯ ಯುವಕರ ಭವಿಷ್ಯಕ್ಕೆ ಬೆಂಬಲ ನೀಡುತ್ತಿದ್ದೀರಿ. Fruit Treat, ಶೃಂಗೇರಿಯ ಕತೆ, ನೈಸರ್ಗಿಕ ರುಚಿಯ ಸವಿ. ನಮ್ಮ ಉತ್ಪನ್ನಗಳನ್ನು W W W dot fruit treat dot com ಹಾಗೂ Amazon ನಲ್ಲಿ ಖರೀದಿಸಬಹುದು. ತಕ್ಷಣ ಡೆಲಿವರಿಗಾಗಿ Swiggy Instamart ಮತ್ತು ಬಿಗ್ ಬಾಸ್ಕೆಟ್ನಲ್ಲಿ ಈಗಲೇ ಆರ್ಡರ್ ಮಾಡಿ.